ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೌದು ಸರ್.
ಇದು ಮಹೀಂದ್ರ ಸ್ಕೂಲ್ ವ್ಯಾನ್ ಒಂದು ಗಾಡಿ ಕಳ್ಸ್ಕೊಡ್ತೀವಿ.
ಹಾಂ, ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಹನ್ನೆರಡು ಐತ್ರಿ ಸರ್.
ಹನ್ನೆರಡು. ಓನರ್?
ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
Documents running ಇದೆ ಗಾಡಿದು?
ಏನು ಸರ್?
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್, ಎಫ್ ಸಿ?
ಹಾಂ ಸರ್, ಎಲ್ಲ ಕ್ಲಿಯರ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎರಡು ಲಕ್ಷ ಹನ್ನೊಂದು ಸಾವಿರ ಇದೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಸರ್?
ಇಂಜಿನ್ ಚೆನ್ನಾಗಿದೆ ಗಾಡಿ ಇಂಜಿನ್?
ಹಾಂ ಸರ್, ಗಾಡಿ ಎಲ್ಲ ಸರ್ ಪೂರ್ತಿ ಕಂಡೀಷನ್ ಐತೆ ಸರ್ ಗಾಡಿ ಎಲ್ಲ.
ಎಷ್ಟು ಸೀಟರ್ ಗಾಡಿ ಇದು?
Twenty five plus one sir.
ಎಲ್ಲಿದೆ ಲೊಕೇಶನ್ ಗಾಡಿ?
ಲೊಕೇಶನ್ ಸರ್ ಇಲ್ಲಿ ಹತ್ತನೇ ಹತ್ತನೇ ಸರ್, ಹತ್ತನೇಯಿಂದ ಹತ್ತು ಕಿಲೋಮೀಟರ್ ಆಗ್ತೈತೆ ಸರ್.
ಎಷ್ಟು ಹೇಳ್ತಾರೆ ರೇಟ್ ಗಾಡಿಗೆ?
ಗಾಡಿ ಸರ್ ಒಂಬತ್ತು ಹಿಡಿದಾರೆ ಸರ್.
ಒಂಬತ್ತು ಲಕ್ಷನ?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಹನ್ನೆರಡು ಮಾಡಲ್ ಸರ್.
ಹನ್ನೆರಡರ ಮಾಡಲು.
ಹಾಂ ಸರ್.
ಸೆಕೆಂಡ್ ಓನರ್ ಅಲ್ಲ?
ಸೆಕೆಂಡ್ ಓನರ್ ಆದರೂ ಗಾಡಿ ಎಲ್ಲ ಸರ್ ಒಬ್ಬರ ನೋಡ್ಸ್ಯಾರ ಸರ್.
ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತಾರೆ, ಒಂಬತ್ತು ಲಕ್ಷನ?
ಹಾಂ ಸರ್, ಒಂಬತ್ತು ಲಕ್ಷ ಹೇಳಿದಾರೆ ಸರ್ ನಮ್ಮ ಸರ್ ರೀ.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ನಿಮ್ಮ ಕಡೆ ಬಂದ್ರೆ ಒಂದು ಕನ್ಸೆಷನ್ ಮಾಡಿ ಕೊಡಿ ನೋಡಿ sir.
Thank you.
Okay sir.